ಊರು ಗ್ರಾಮದಲ್ಲಿ ಸ್ವಾಮಿ ಬಹಿಷ್ಕಾರ ಹಾಕಿದ್ರು ಸ್ವಾಮಿ 4 ವರ್ಷದಿಂದ. ನಮಗೆ ಅನ್ಯಾಯ ಒಂದ್ರ ಮೇಲೆ ಒಂದು ಅನ್ಯಾಯ ಮಾಡ್ತಾನೆ ಇದ್ದಾರೆ. ಬಹಿಷ್ಕಾರ ಹಾಕಿ ನಮ್ಮ 16,000 ರೂಪಾಯಿ ದುಡ್ಡು ಕಟ್ಟಿ ಅಂತ ಗ್ರಾಮದ ಯಜಮಾನರುಗಳೆಲ್ಲ ನಮ್ಮ ಬಹಿಷ್ಕಾರ ಹಾಕಿ 4 ವರ್ಷದಿಂದ ನಮ್ಮನ್ನು ದುಡ್ಡು ಕಟ್ಟಿ ಅಂತ ಭಾಳ ಇದು ಮಾಡ್ತಾರೆ ಸ್ವಾಮಿ. ನಮ್ಮಲ್ಲಿ ಅನ್ಯಾಯ ಆಗಿದ್ರು ಕೂಡ ನಮ್ಮ ದುಡ್ಡು ಕಟ್ಟಿ ಅಂತ ಹೇಳ್ತಾರೆ, ಎಲ್ಲಿ ಕಟ್ಟೋದು ಸ್ವಾಮಿ ನಾವು? ಹಂಗಾಗಿ ನಾವು ಎಲ್ಲ ಕಡೆನೂ ಪ್ರಚಾರ ಮಾಡಿ ನಾವು ಎಲ್ಲ ತಿಳಿಸ್ತಾ ಇದ್ದೀವಿ ಸ್ವಾಮಿ. ಹಂಗಾರು ಸಿದ್ದರಾಮಯ್ಯನ ಮಗನ ಹತ್ರನೂ ಹೇಳ್ಕೊಂಡಿದ್ದೀವಿ. ಬಂದು ನಾವು ಹೇಳಿ ಕಷ್ಟ ಹಿಂಗಿದೆ ಸ್ವಾಮಿ, ಊರು ಬಹಿಷ್ಕಾರ ಹಾಕಿ 4 ವರ್ಷದಿಂದ ನಮ್ಮ ಬಗ್ಗೆ ಕಷ್ಟ ಬಗೆಹರಿಸ್ಕೊಡಿ ಸ್ವಾಮಿ ಅಂತ ಅವ್ರನ್ನೂ ಕೇಳಿದ್ದೀವಿ. ಮತ್ತು ಊರಲ್ಲಿ ಯಜಮಾನರುಗಳು ಈ ಥರ ಬಹಿಷ್ಕಾರ ಹಾಕಿ ಅಂತ ಸ್ಟೇಷನ್ಗೆಲ್ಲ ಹೋಗಿ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀವಿ ಸ್ವಾಮಿ. ಆ ರೀತಿ ಅವರು ಕೂಡ ಕ್ರಮ ಜರುಗಿಸಿಲ್ಲ. ಮೇಲಧಿಕಾರಿಗಳಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸ್ವಾಮಿ. ಈಗ ಇವತ್ತಿಗೂ ಕೂಡ 12 ದಿನ ಆಯಿತು. 12 ದಿನದಿಂದ ಕೂಡ ನಮ್ಮ ಏನೋ ಕ್ರಮ ಜರುಗಿಸಿಲ್ಲ ಸ್ವಾಮಿ. ಊರಿನ ಯಜಮಾನರುಗಳನ್ನ ಅನ್ಯಾಯ ಆಗಿದೆ ಅಂತೇಳಿ ಗ್ರಾಮಕ್ಕೆ ನ್ಯಾಯ ಪಂಚಾಯತಿ ಕೊಟ್ಟೆ. ಆ ನ್ಯಾಯ ಪಂಚಾಯತಿಲಿ ಹೋಗಿ ಅವನು ಬಂದು ಮನೆ ನುಗ್ಗಿರೋದಕ್ಕೆ ಅವನ ತಪ್ಪು, ಹೊಡೆದಿರೋದಕ್ಕೆ ನಿನ್ನ ತಪ್ಪು ಅಂತೇಳಿ ಅವನಿಗೂ ದಂಡ ಹಾಕ್ತೀವಿ ನಿನಗೂ ದಂಡ ಹಾಕ್ತೀವಿ ಅಂತ ದಂಡ ಹಾಕಿರೋ ಸ್ವಾಮಿ. ನಾನು 300 ರೂಪಾಯಿ ಕೂಲಿಗೆ ದಂಡೆಲ್ಲಿ ಕಟ್ಟೋ ಸ್ವಾಮಿ, ಅನ್ಯಾಯ ಆಗಿದೆ, ನಂಗೆ ನ್ಯಾಯ ಕೊಡಿ ಅಂತ ಕೇಳ್ತಾ ಇದ್ದರೆ ನಾನು ದಂಡ ಕಟ್ಟಿ ಅಂತ ಬಹಿಷ್ಕಾರ ಹಾಕ್ಬಿಟ್ಟು ಏನಿಲ್ಲ ಸ್ವಾಮಿ. ಕೋಟೆಹುಂಡಿಯಿಂದ ಶ್ರೀರಾಮ್ಪುರ ಕೋಟೆಹುಂಡಿಯಿಂದ ಹುಡುಗ ರಂಗನಾಥಪುರಕ್ಕೆ ಮೊಮ್ಮಗನಾಗಿ ಬಂದಿದ್ದು ಸ್ವಾಮಿ. ಅವ್ನು ಬಂದು ಏಕೇಕವಾಗಿ ನನ್ನ ಮೇಲೆ ಗಲಾಟೆ ಬಿದ್ದು ಅವ್ರ ಮಾವನ ಮೇಲೆ ನಂಗೆ ಗಲಾಟೆ ಬಿದ್ದಿದೆ ಅಂತ ಏನಕ್ಕೆ ಅಂತ ಕೇಳಿ ನನ್ನ 2 ಬಾರಿ 3 ಬಾರಿ ಗಲಾಟೆ ಬಿದ್ದ ಸ್ವಾಮಿ ನನ್ನ ಮೇಲೆ. ಮನೆಗೆ ನಮ್ಮ ಬಂದು ಮನೆಗೆ ಬಂದು ನುಗ್ಗಿ ಪಾತ್ರ ಪಗಡೆಲ್ಲ ಹೊಡೆದಾಕಿ, TV span ಚೇರ್ಗಳು ಮಿಕ್ಸಿ ಎಲ್ಲ ಹೊಡೆದಾಕಿ ಸ್ವಾಮಿ. ನಮ್ಮ ತಂದೆ ತಾಯಿ ಹೊಡೆದು ನನಗೆ ಹೊಡೆದು ಹಿಂಗೆಲ್ಲ ರೂಪಾಯಿ ದುಡ್ಡು ಕಟ್ಬೇಕು ನನಗೆ, ಇಲ್ಲ ನಾನು ಕುಲಕ್ಕೆ ಸೇರ್ಸ್ಕೊತೀವಿ, ಇಲ್ಲ ಸೇರ್ಸಲ್ಲ ಅಂತೇಳಿ ನಮ್ಮ ಮನೇಲಿ ಯಾರೋ ಸತ್ತು ಕೆಟ್ಟು ಹೋದ್ರು ಕೂಡ ಯಾರೂ ಬರ್ತಿಲ್ಲ. ಹಬ್ಬ ಅರ್ಜುನಗೂ ನಮ್ಗೆ ಸೇರ್ಬಿಡ್ತೀಯಲ್ಲ, ಪೂಜೆ ಪುಸ್ತಕಕ್ಕೂ ನಮ್ಗೆ ಸೇರ್ಬಿಡ್ತಿಲ್ಲ ಸ್ವಾಮಿ. ಯಾವುದೇ ಕಾರ್ಯಕ್ರಮ ನಡೆದ್ರು ಕೂಡ ನಮ್ಮನ್ನು ಊರಿಂದ ಹೊರಗೆ ಹಾಕಿರೋ ರೀತಿಯಲ್ಲಿ ನೋಡ್ತಿದ್ದಾರೆ ಹೊರತು ಯಾವುದೇ ಥರದ ನಮ್ಗೆ ನ್ಯಾಯ ದೊರಕಿಸ್ತಾ ಇಲ್ಲ. ಯಾರೂ ಕೂಡ ನಮ್ಮ ಹತ್ರ ಮಾತಾಡ್ತಿಲ್ಲ, ಕೂಲಿಯೂ ಕರೀತಿಲ್ಲ. ಹಂಗಾಗಿ ಬಹಿಷ್ಕಾರ ಹಾಕ್ಬಿಟ್ಟು ಕೂತಾರೆ ಸ್ವಾಮಿ ನಮ್ಮನ್ನ. ಸ್ವಾಮಿ ಬಹಿಷ್ಕಾರ ಹಾಕೋತ್ತಳಿಂದ ನಮ್ಮನ್ನ ಯಾವ್ದು ಹಬ್ಬ ಅರ್ಜುನಿಗೂ ಪೂಜೆ ಪುಸ್ತಕ ಇಸ್ಕೊಳ್ಳಲ್ಲ. ಮನೆ ಕಂಡಾಯ ನುಗ್ಗಿಸ್ಬಿಡ್ದಾರೆ ಸ್ವಾಮಿ. ಈಗ ಒಂದು ವಾರ ಆಯಿತು ಹಬ್ಬ ಮಾಡಿ, ಹಬ್ಬ ಕೂಡ ನಮ್ಮನ್ನ ಪೂಜೆ ಇಸ್ಕೊಳ್ಳೋದವರು, ಕಂಡಾಯ ನುಗ್ಗಿಸ್ತೇವರು, ಸೀರೆ ಸೆಟ್ಟು ಬೀದಿ ಬೀದಿಗೆಲ್ಲ ಬಿಟ್ಟು ಸ್ವಾಮಿ. ಊರು ತುಂಬ ಇಲ್ಲ, ನಮ್ಮ ಮನೆ ಹತ್ರಕ್ಕೆ ಬಿಡ್ದೇವ್ರು ನಮ್ಮ ಬೀದಿಗೆ. ಹಂಗಾಗಿ ನಾವು ಇದೆಲ್ಲ ಪ್ರಸ್ತಾಪ ಮಾಡಿ ಹೋಗಿ ನಾವು ಮೇಲಧಿಕಾರಿಗಳಿಗೆಲ್ಲ ಕಂಪ್ಲೇಂಟ್ ಕೊಟ್ಟು ಇದನ್ನು ಮಾಡ್ಬಿಟ್ಟು ಬಂದೀನಿ ಸ್ವಾಮಿ. ಪೇಪರು ಕೂಡ ಹಾಕ್ಸ್ಬಿಟ್ಟು ಬಂದೀನಿ, ಭವನ ಪತ್ರಿಕೆ.
ಸಿದ್ದರಾಮಯ್ಯ ಹೇಳಿದ್ರಾ?
ಸಿದ್ದರಾಮಯ್ಯನಿಗೂ ಸ್ವಾಮಿ ಹೋದ ವರ್ಷ ಹೋಗಿದ್ದೆ, ಬೆಂಗಳೂರಿಗೆ ಹೋಗಿ ಮೀಟ್ ಮಾಡಿ ಅವ್ರ ಹತ್ರ ಎಲ್ಲ ಮಾತಾಡ್ಬಿಟ್ಟು ಬಂದು ನಾನು ಹೇಳ್ತೀನಿ ಹೋಗೋ, ಮಾತಾಡ್ತೀನಿ ಹೋಗೋ ಅಂತಂದರು. ಪೊಲೀಸರು ಫೋನ್ ಮಾಡ್ತೀನಿ ಹೋಗೋ ಅಂದರು. ಅವರಿಂದ ನಮ್ಗೆ ಯಾವುದೋ ಕ್ರಮ ಸಿಕ್ಕಿಲ್ಲ ಸ್ವಾಮಿ. ಅವ್ರ ಮಗರಾದಂಥ ಹಿತೇಂದ್ರ ಅವರು ಗ್ರಾಮಕ್ಕೆ ಬಂದು ನಮ್ಮನ್ನು ಭೇಟಿ ಮಾಡಿದರು. ನಾವು ಅವ್ರ ಹತ್ರ ಕಷ್ಟ ಸುಖನೆಲ್ಲ ಹೇಳ್ಕೊಂಡು ಅವರು ನಾವು ಹೇಳ್ತೀವಿ, ನಮ್ಮನ್ನು ಮಾತಾಡಿಸ್ತೀನಿ ಹೋಗೋ, ಹೇಳ್ತೀನಿ ಹೋಗೋ, ಹಿಂಗೆಲ್ಲ ಮಾಡೋಕೆ ಹೋಗ್ಬಾರ್ದಂತ ಯಾರು ಮಾಡ್ತೀನಿ ಅಂತ ಹೇಳಿದ್ರು ಸ್ವಾಮಿ. ಇಲ್ಲಿವರೆಗೂ ಅವ್ರ ಕ್ರಮ ಯಾವುದೂ ಜರುಗಿಸಿಲ್ಲ ನಮ್ಗೆ ಅದನ್ನು. ಹಂಗಾಗಿ ನಾವು ಮೇಲೆ ಅಧಿಕಾರಿಗಳಿಗೂ ಕೂಡ ಈಗ ಕಂಪ್ಲೇಂಟ್ ಕೊಟ್ಬಿಟ್ಟು ಸ್ವಾಮಿ ಬಂದು ಕೂತಿದ್ದೀವಿ. ನಮ್ಮ ಕುಟುಂಬ ಕುಗ್ಗಿ ನುಗ್ಗಿ ನಾವು ನೊಂದೋಗಿದ್ದೀವಿ ಸ್ವಾಮಿ. ನಾವು ಯಾವುದೇ ಥರದ ನಮ್ಗೆ ಅನುಕೂಲ ಇಲ್ಲ ಸ್ವಾಮಿ ಇಲ್ಲಿ ನಮಗೆ.
ಓಕೆ.